ಬಾಕಿ ಹಣ ಒಂದು ತಿಂಗಳೊಳಗೆ ನೀಡದಿದ್ರೆ ಕಾಮಗಾರಿ ಸ್ಥಗಿತ ಮಾಡ್ತೀವಿ ಎಂದಿದ್ದ ಗುತ್ತಿಗೆದಾರರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟು ನೀಡಿದ್ದಾರೆ. ಗುತ್ತಿಗೆದಾರರ ಡೆಡ್ಲೈನ್ ಬೆದರಿಕೆಗೆ ನಾನು ಬಗ್ಗಲ್ಲ, ಮೀಟಿಂಗ್ ಕರೆದಿದ್ದೀನಿ ಅಂತ ಹೇಳಿದ್ರು. ಬಜೆಟ್ಗಿಂತ ಜಾಸ್ತಿ ಟೆಂಡರ್ ಕೊಟ್ಟು ಸಮಸ್ಯೆ ಮಾಡಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಏನಾಗಿದೆ ಅನ್ನೋದು ಗುತ್ತಿಗೆದಾರರಿಗೆ ಗೊತ್ತಿದೆ. ಬಜೆಟ್ಗಿಂತ ಜಾಸ್ತಿ ಟೆಂಡರ್ ಕೊಟ್ಟು ಸಮಸ್ಯೆ ಆಗಿದೆ. ಎಷ್ಟು ತೆರಿಗೆ ಬರುತ್ತೋ ಅದನ್ನು ನಾವು ಖರ್ಚು ಮಾಡಬಹುದು. ಯಾರಾದರೂ ಲಂಚ ಕೇಳ್ತಿದ್ದಾರೆ ಅಂದ್ರೆ ನನ್ನ ಹತ್ತಿರ ಬರಲಿ, ಅಂತವರನ್ನ ನಾನು ಸಸ್ಪೆಂಡ್ ಮಾಡಿ ಬಿಸಾಕ್ತೀನಿ ಅಂತ ಹೇಳಿದ್ದಾರೆ.
ಡೆಡ್ಲೈನು ನನ್ಗೆ ಕೊಡೋಕ್ಕಾಗಲ್ಲ. ಸಭೆ ಕರೆದಿದ್ದೀನಿ, ನಾನು ಮಾತಾಡ್ತೀನಿ. ನನ್ನ ಬ್ಲ್ಯಾಕ್ ಅವ್ರ ಬ್ಲ್ಯಾಕ್ ಮೇಲ್ಗೆಲ್ಲ ನಾನು ಎದುರೋನಲ್ಲ. ಇದೆಲ್ಲ ಬಿ ಜೆ ಪಿ ಗೌರ್ಮೆಂಟಲ್ಲಿ ಯಡಿಯೂರಪ್ಪನವ್ರ ಕಾಲದಲ್ಲಿ ಬಜೆಟ್ ಏನಿತ್ತು, ಬಜೆಟ್ಗಿನ್ನ ಜಾಸ್ತಿ ಖರ್ಚು ಮಾಡೋಕೆ ಅವಕಾಶ ಮಾಡಿಕೊಟ್ಬಿಟ್ರು.
ಆರ್ಎಸ್ಎಸ್ ಚಟುವಟಿಕೆಗೆ ನಿರ್ಬಂಧ ಹೇರಿದ್ದಕ್ಕೆ ಬೆದರಿಕೆ ಬರ್ತಾ ಇದೆ ಎಂದ ಸಚಿವ ಪ್ರಿಯಾಂಕ್ ಖರ್ಗೆಗೆ ಚಿತ್ತಾಪುರ ಪರಾಜಿತ ಅಭ್ಯರ್ಥಿ ಮಣಿಕಂಠ ರಾಥೋಡ್ ತಿರುಗೇಟು ನೀಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ಗೆ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳದೆ ಹೋದ್ರೆ ಪರಿಣಾಮ ಬೇರೆಯದ್ದೇ ಆಗಿರುತ್ತೆ. ಇಷ್ಟು ದಿನ ಫೋನ್ನಲ್ಲಿ ಜನರು ಬೈತಾ ಇದ್ರು, ಮುಂದೆ ನಿಮ್ಮ ಮನೆಗೆ ಬರಬಹುದು ಅಂತ ಮಣಿಕಂಠ ರಾಥೋಡ್ ಕೌಂಟರ್ ಕೊಟ್ಟಿದ್ದಾರೆ.
ಪ್ರಿಯಾಂಕ್ ಖರ್ಗೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು, ರಾಷ್ಟ್ರೀಯ ಸ್ವಯಂ ಸೇವಕ್ಗೆ ತಾವು ಕ್ಷಮೆ ಕೇಳಬೇಕು. ಕೇಳಲಿಲ್ಲಪ್ಪ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಇವತ್ತು ಖಾಲಿ ನಿಮಗೆ ಫೋನ್ ಕರೆಗಳಿಂದ ಏನು ಬೈತಾ ಇದ್ದಾರೆ, ಮುಂಬರುವ ದಿನಗಳಲ್ಲಿ ಬಹುಶಃ ನಿಮ್ಮ ಮನೆಗೂ ಬರಬಹುದು. ಪ್ರಿಯಾಂಕ್.
ಆರ್ಎಸ್ಎಸ್ಗೆ ಕ್ಷಮೆ ಕೇಳದಿದ್ರೆ ಮುಂದೆ ಸಚಿವರ ಮನೆಗೆ ಬಂದು ಬೆದರಿಕೆ ಹಾಕ್ತಾರೆ ಎಂದ ಬಿಜೆಪಿ ಪರಾಜಿತ ಅಭ್ಯರ್ಥಿ ಮಣಿಕಂಠ ರಾಥೋಡ್ಗೆ ಪ್ರಿಯಾಂಕ್ ಖರ್ಗೆ ತಿರುಗೇಟು ನೀಡಿದ್ದಾರೆ. ಇದೇನು ಹೊಸದಲ್ಲ ಮತ್ತು ಮಣಿಕಂಠ ರಾಠೋಡ್ನ ಬೆದರಿಕೆ ಹೊಸದೇನೂ ಅಲ್ಲ, ಇದಕ್ಕೆ ಬಿಜೆಪಿ ಉತ್ತರವನ್ನು ಕೊಡಬೇಕು ಅಂತ ಹೇಳಿದ್ರು. ಇಂಥವರಿಗೆ ಟಿಕೆಟ್ ಕೊಟ್ಟಿದ್ರಲ್ಲ, ಕಾನೂನು ಪಾಲನೆ ಮಾಡಿ ಅಂದ್ರೆ ಬೆದರಿಕೆ ಹಾಕ್ತಾರಲ್ಲ, ಇಂಥವರಿಗೆ ಏನ್ ಹೇಳೋದು ಅಂತ ತಿರುಗೇಟು ನೀಡಿದ್ದಾರೆ. ಇನ್ನು ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಬ್ಯಾನರ್ ತೆರವಿಗೆ ಪ್ರತಿಕ್ರಿಯಿಸಿದ ಪ್ರಿಯಾಂಕ್, ಹೌದು ಧ್ವಜ ಇಳಿಸಿರೋದು ನಿಜ, ಅದಕ್ಕೆ ಅನುಮತಿ ಪಡಿಬೇಕಲ್ವಾ ಅಂತ ಹೇಳಿದ್ದಾರೆ.
ಅದೇನಲ್ಲ, ಎಸ್ಪೆಷಲಿ ಅವಂದು. ಇದಕ್ಕೆ ಬಿ ಜೆ ಪಿ ಉತ್ತರ ಕೊಡಬೇಕಲ್ಲ, ಇಂಥ ಮುತ್ತು ರತ್ನಗಳು ಯಾಕೆ ಇಟ್ಕೊಂಡಿದ್ದಾರೆ ಪಾರ್ಟಿನಲ್ಲಿ ಅಂತ. ಏನು ಹಿಂಗೆ ಇಂಥ ವರ್ತನೆ ಮಾಡ್ತಾರಂತಾನೆ ಇವರಿಗೆ ಟಿಕೆಟ್ ಸಿಗ್ತದ ಅಂತ ಅನುಮಾನ ನನಗೆ. ಹ್ಮ್ ಈಗ ಕಾನೂನು ಪಾಲನೆ ಮಾಡ್ರಪ್ಪ ಅಂತ ಹೇಳಿದ್ರೆ ಬೆದರಿಕೆ ಹಾಕ್ತಾರೆ ಅಂದ್ರೆ ಏನ್ ಹೇಳ್ಬೋದು?
ಆರ್ಎಸ್ಎಸ್ ಕಾರ್ಯಚಟುವಟಿಕೆಗೆ ನಿರ್ಬಂಧ ಹೇರಿದ್ದಕ್ಕೆ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದ ಜೆಡಿಎಸ್ಗೆ ಪ್ರಿಯಾಂಕ್ ಖರ್ಗೆ ತಿರುಗೇಟು ನೀಡಿದ್ರು. ಈ ಹಿಂದೆ ದೇವೇಗೌಡರು ಮಾಡಿದ್ದ ಟ್ವೀಟ್ ಉಲ್ಲೇಖಿಸಿ ಜೆಡಿಎಸ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಕೌಂಟರ್ ನೀಡಿದ್ದು, ಆರ್ಎಸ್ಎಸ್ ನಿಷೇಧ ಜೆಡಿಎಸ್ನ ಮನದಾಳದ ಮನ್ ಕಿ ಬಾತ್ ಅಂತ ವ್ಯಂಗ್ಯವಾಡಿದ್ದಾರೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಮಾಜಿ ಪ್ರಧಾನಿ ದೇವೇಗೌಡರ ಹೇಳಿಕೆ ಪ್ರಕಟ ಆಗಿದ್ದ ಪತ್ರಿಕೆಯ ತುಣುಕೊಂದನ್ನ ತಮ್ಮ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ಆರ್ಎಸ್ಎಸ್ ನಿಷೇಧವಾಗಬೇಕು ಅನ್ನೋದು ಜೆಡಿಎಸ್ನ ಮನ್ ಕಿ ಬಾತ್ ಅಂತ ಪ್ರಿಯಾಂಕ್ ಖರ್ಗೆ ಕೌಂಟರ್ ಕೊಟ್ಟಿದ್ದಾರೆ. ಈ ಮನದಾಳದ ಮಾತುಗಳನ್ನ ಇಂದು ಮರೆತಿದ್ದಾರಾ ಅಥವಾ ಮರೆಯೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆಯೇ ಅಂತ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.